Hello everyone, welcome to R K Study Info YouTube channel. So finally ಯಾರೆಲ್ಲ ಈ ಒಂದು ಗೆಸ್ಟ್ ಪ್ರೈಮರಿ ಟೀಚರ್ಸ್ಗೆ ವೇಟ್ ಮಾಡ್ತಾ ಇದ್ರಿ, ಫೈನಲಿ ಜ್ಞಾಪನ, that means ಈ ಒಂದು ಮೆಮೊರಂಡಮ್ ಅಥವಾ ಜ್ಞಾಪನ ಸರ್ಕ್ಯುಲರ್ ಅಂತ ನಾವೇನು ಹೇಳ್ತೇವೆ, ಅದು ಜಾರಿಗೆ ಆಗಿದೆ. ಇವತ್ತು ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ graduate teachers G P S T R ಹಾಗೆಯೇ P R T teachers, primary ಟೀಚರ್ಸ್ಗೆ guest ಟೀಚರ್ಸ್ಗಳಿಗೆ ಯಾವ ರೀತಿ ರಿಕ್ರೂಟ್ಮೆಂಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಗೈಡ್ಲೈನ್ಸ್ ಜಾರಿಗೆ ಆಗಿದೆ. ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು ಯಾವ ತರ ನಿಮ್ಮನ್ನ ಸೆಲೆಕ್ಷನ್ ಮಾಡ್ಕೊಳ್ತಾರೆ, ಅಪ್ಲಿಕೇಶನ್ ಫಾರ್ಮ್ ಎಲ್ಲಿ ಸಿಗುತ್ತೆ, ಹಾಗೇನೆ ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳನ್ನ ಹೇಳಿದ್ದಾರೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. ಯಾರೆಲ್ಲ ಈ ಒಂದು ಗೆಸ್ಟ್ ಪ್ರೈಮರಿ ಟೀಚರ್ಸ್ಗೆ G P S T R ಹಾಗೂ ಪಿ ಆರ್ ಟಿ ಟೀಚರ್ಸ್ಗೆ ವೇಟ್ ಮಾಡ್ತಾ ಇದ್ರಿ, ಈ ವಿಡಿಯೋನ ಕೊನೆವರೆಗೂ ನೋಡಿ, ಡೆಫಿನೆಟ್ಲಿ ನಿಮಗೆ ಬಹಳಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಗೆಸ್ಟ್ ಟೀಚರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಮೊಟ್ಟ ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅಕಾಡೆಮಿಕ್ ಇಯರ್ಗೆ ನಿಮ್ಮನ್ನ ತಗೊಳ್ತಾರೆ. Okay, the selection is purely for the twenty five twenty six academic year. ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಅಕಾಡೆಮಿಕ್ ಇಯರ್ನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿರುವಂತಹ ಬೋಧಕ ಹುದ್ದೆಗಳಿಗೆ ಎದುರಾಗಿ ಹಾಗೆ ಮಕ್ಕಳ ಹಿತದೃಷ್ಟಿಯಿಂದ ಏನ್ ಮಾಡ್ತಾ ಇದಾರೆ ಅಂತೆ, ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ನಾವೇನ್ ಮಾಡ್ತಾ ಇದ್ದೇವೆ, ಗೆಸ್ಟ್ ಟೀಚರ್ಸ್ನ ತಗೊಳ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಸರ್ಕಾರ ಎಷ್ಟು ಪರ್ಮಿಷನ್ ಕೊಟ್ಟಿದ್ರು, ಫಾರ್ಟಿ ತೌಸಂಡ್ ಟೀಚರ್ಸ್ನ ಕೊಟ್ಟಿದ್ರು. G P S T R ಆಗಿರ್ಬೋದು, ಪಿ ಆರ್ ಟಿ ಆಗಿರ್ಬೋದು, ಇವೆರಡಕ್ಕೆ ಫಾರ್ಟಿ ತೌಸಂಡ್ ಟೀಚರ್ಸ್ನ ಗೆಸ್ಟ್ ಟೀಚರ್ಸ್ನ ತೆಗೆದುಕೊಳ್ಳಿ ಅಂತ ಹೇಳಿತ್ತು. ಬಟ್ ಸರ್ಕ ಸರ್ಕಾರದ ಒಂದು ಸಾಫ್ಟ್ವೇರ್ ಅಂತ ಏನಿರುತ್ತೆ, ಮಾಹಿತಿಯ ಒಂದು ಏನು ಸಾಫ್ಟ್ವೇರ್ ಅಂತ ನಾವೇನು ಹೇಳ್ತೇವೆ, ಅದರಲ್ಲಿ ನೋಡ್ತಾ ಇರ್ಬೋದು ಮೂವತ್ನಾಲ್ಕು ಸಾವಿರದ ಇಪ್ಪತ್ತೇಳು thirty four thousand twenty seven post ಏನಿದಾವೆ ಈಗ ಸದ್ಯಕ್ಕೆ ಅವೈಲೇಬಲ್ ಇದಾವೆ. ಅದನ್ನು ಹೇಳ್ತಾ ಇದಾರೆ ಇವರು ಪ್ರಥಮ ಹಂತ ಅಂತ ಹೇಳ್ತಾ ಇದಾರೆ. ಅರ್ಥ ಮಾಡ್ಕೊಳ್ಳಿ, that means primary level ಅಲ್ಲಿ ಈ ಫಸ್ಟ್ ಫೇಸ್ ಅಲ್ಲಿ ಮೂವತ್ನಾಲ್ಕು ಸಾವಿರದ ಇಪ್ಪತ್ತೇಳು ಇಷ್ಟು ಪೋಸ್ಟ್ಗಳು. ಅರ್ಥ ಮಾಡ್ಕೊಳ್ಳಿ, ಪಿ ಎಸ್ ಟಿ ಹಾಗೆ G P S T R primary school teachers ಹಾಗೆ ಗೆಸ್ಟ್ ಈ ಗ್ರಾಜ್ಯುಯೇಟ್ ಟೀಚರ್ಸ್ನ ತಗೊಳ್ತಾ ಇದ್ದಾರೆ thirty four thousand twenty seven. ಹಾಗೆ ತಾಲೂಕ್ ವೈಸ್ ಎಷ್ಟೆಷ್ಟು ವೇಕೆನ್ಸೀಸ್ ಇದಾವಂತನೂ ಕೊಟ್ಟಿದ್ದಾರೆ ನೋಡಿ. ಯಾವಾಗ ನೀವು ಪೇಜ್ ನಂಬರ್ ಮೂರಕ್ಕೆ ಹೋಗ್ತಿರಲ್ವಾ, ಅಲ್ಲಿ ನಿಮಗೆ ಈ ರೀತಿ ಲಿಸ್ಟ್ ನೋಡಕ್ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು, primary school teacher, G P S T R ಹಾಗೆ ಒಟ್ಟಾರೆ ಖಾಲಿ ಹುದ್ದೆಗಳು ಎಷ್ಟೆಷ್ಟಿದಾವೆ, ಹಂಚಿಕೆ ಮಾಡಲಾದ ಅತಿಥಿ ಹುದ್ ಅತಿಥಿ ಶಿಕ್ಷಕರ ಹುದ್ದೆಗಳು ಸ್ಟಾರ್ಟಿಂಗ್ ಫ್ರಮ್ ಬಾಗಲಕೋಟೆಯಿಂದ ಹಿಡ್ಕೊಂಡು ಅಪ್ ಟು ನಿಮ್ಮ ಏನು ವಿಜಯನಗರ ಡಿಸ್ಟಿಕ್ ಇದೆ, ಯಾದಗಿರಿ ಡಿಸ್ಟಿಕ್ ಇದೆ, ಆಲ್ಫಾಬೆಟಿಕಲಿ ನೀಟಾಗಿ ಕೊಟ್ಟಿದ್ದಾರೆ. ಸೊ ನಾವು ಆಲ್ರೆಡಿ ಹೇಳಿದ ಹಾಗೆ thirty four thousand twenty seven ಹುದ್ದೆಗಳು ಇದಾವೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈಗ ನೀವೇನ್ ಮಾಡ್ಬೇಕಾಗತ್ತೆ, ಯಾರೆಲ್ಲ ಹುದ್ದೆಯ ಆಕಾಂಕ್ಷಿಗಳಿದ್ದೀರಾ, ಸೊ ನಿಮ್ಮ ನಿಮ್ಮ ಡಿಸ್ಟಿಕ್ ವೈಸ್ ನೋಡ್ಕೊಳ್ಳಿ. ಎಕ್ಸಾಂಪಲ್ ಹೇಳೋದಾದ್ರೆ ಈಗ ನೋಡಿ, ಬಳ್ಳಾರಿ ಡಿಸ್ಟಿಕ್ನ ತಗೊಳ್ಳೋದಾದ್ರೆ ಕುರುಗೋಡು, ಸಂಡೂರು, ಹಾಗೆ ಸಿರುಗುಪ್ಪ, ಬಳ್ಳಾರಿ ಈಸ್ಟ್, ಹಾಗೆ ಎಸ್ ಈ ತರ ಏನ್ ಮಾಡಿದ್ದಾರೆ, ಪ್ರತಿಯೊಂದು ತಾಲೂಕಲ್ಲಿ ಎಷ್ಟೆಷ್ಟು ಹುದ್ದೆಗಳು ಇದಾವೆ ಅನ್ನೋದನ್ನ ಕೊಟ್ಟಿದ್ದಾರೆ. ಹಾಗೆ ಆಯ್ತಾ, ನಿಮ್ಮ ನಿಮ್ಮ ತಾಲೂಕಲ್ಲಿ ಎಷ್ಟೆಷ್ಟು ಹುದ್ದೆಗಳು ಇದಾವೆ ಅನ್ನೋದು ಅಟ್ಲೀಸ್ಟ್ ನಿಮಗೆ ಗೊತ್ತಾಗುತ್ತೆ. ಸೊ ನೀವೇನ್ ಮಾಡ್ಬೇಕಾಗತ್ತೆ, ಈ ಹುದ್ದೆಗಳ ಸಂಖ್ಯೆಯನ್ನ ನೋಟ್ ಮಾಡ್ಕೊಳ್ಳಿ. ನಿಮ್ಮ ತಾಲೂಕಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವೆ ಅದನ್ನ ಒಂದ್ ಕಡೆ ನೋಟ್ ಮಾಡ್ಕೊಂಡು, ಸೊ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ಡಿಸ್ಟಿಕ್ನಲ್ಲಿ ಇರುವಂತಹ ತಾಲೂಕುಗಳು ನಿಮಗೆ ನಿಯರೆಸ್ಟ್ ಏನು ಶಾಲೆಗಳಿದಾವೆ ಆ ಶಾಲೆಗೆ ವಿಸಿಟ್ ಮಾಡ್ಬೇಕಾಗತ್ತೆ. ನಾಳೆನೇ ವಿಸಿಟ್ ಮಾಡ್ಕೊಳ್ಳಿ. ವಿಸಿಟ್ ಮಾಡ್ಕೊಂಡು ಆ ಶಾಲಾ ಹೆಚ್ ಎಂ ಏನಿರ್ತಾರೆ ಆ ಹೆಚ್ ಎಂ ಅವರಿಗೆ ಕೇಳಿ ದ್ಯಾಟ್ ಎಷ್ಟು ಹುದ್ದೆಗಳು ಖಾಲಿ ಇದಾವೆ, ಯಾವ ಸಬ್ಜೆಕ್ಟ್ನ ಹುದ್ದೆಗಳು ಖಾಲಿ ಇದಾವೆ. ಸೊ ನೋಡ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಈ ಒಂದು ಅಪ್ಲಿಕೇಶನ್ನ ಅವರೇ ಕೊಡ್ತಾರೆ. ಅಪ್ಲಿಕೇಶನ್ ಏನ್ ಮಾಡ್ತಾರೆ, ಬಿ ಇ ಒ ಆಫೀಸರ್ಸ್ಗಳು ಅಂತ ನಾವೇನ್ ಹೇಳ್ತೇವೆ, ಬ್ಲಾಕ್ ಎಜುಕೇಶನ್ ಆಫೀಸರ್ಸ್ಗಳು ತಾಲೂಕಾ ಲೆವೆಲ್ ಅಲ್ಲಿ ಇರ್ತವೆ ಇವೆಲ್ಲ. ಸೊ ಅಲ್ಲಿ ಹೋಗಿ ನೀವು ತೆಗೆದುಕೊಳ್ಬಹುದು. ಇಲ್ಲ ಅಂತಂದ್ರೆ ಸಂಬಂಧಪಟ್ಟ ಹೆಡ್ ಮಾಸ್ಟರ್ಸ್ಗಳಿಗೆ ಏನ್ ಕೊಟ್ಟಿರ್ತಾರೆ, ಒಂದು ನಮೂನೆ, ಒಂದು ಸರ್ಕಾರದ ಒಂದು ಫಾರ್ಮೆಟ್ ಅನ್ನ ಕೊಟ್ಟಿರ್ತಾರೆ, ಈ ವರ್ಷದ ಒಂದು ಫಾರ್ಮೆಟ್ ಅನ್ನ. ಹಳೆಯದೆಲ್ಲ ಇದೆ, ಬಟ್ ನೀವು ಅದನ್ನ ಅಪ್ಲಿಕೇಶನ್ ಫಿಲ್ ಮಾಡೋದ್ರಿಂದ ರಿಜೆಕ್ಟ್ ಆಗುವ ಸಾಧ್ಯತೆ ಇರ್ತವೆ. ಸೊ ನೀವು ಎಲ್ಲಿ ತೆಗೆದುಕೊಳ್ಬೇಕು, ಸಂಬಂಧಪಟ್ಟ ಶಾಲೆ ಹೆಚ್ ಎಂ ಅಥವಾ ಬಿ ಇ ಒ, ನಿಮ್ಮ ಕ್ಷೇತ್ರದ ಬಿ ಇ ಒ ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಅಲ್ಲಿ ಹೋಗಿ ಪಿ ಆರ್ ಟಿ ಅಥವಾ G P S T R ಟೀಚರ್ಸ್ನ ಒಂದು ಫಾರ್ಮೆಟ್ನ ತಗೊಳ್ಳಿ. ತಗೊಂಡು ನೀಟಾಗಿ ಫಿಲ್ ಮಾಡಿ ನಿಮ್ಮ ಎಲ್ಲ ಏನು ಸಂಬಂಧಪಟ್ಟ ಅಟ್ಯಾಚ್ಮೆಂಟ್ಗಳು ಇದಾವೆ, ಡಾಕ್ಯುಮೆಂಟ್ಗಳನ್ನೆಲ್ಲ ಅಟ್ಯಾಚ್ಮೆಂಟ್ ಮಾಡಿ ಎರಡು ಕಾಪಿಯನ್ನು ನೀವು ತೆಗೆದುಕೊಳ್ಳಿ. ಒಂದು ಫಾರ್ ಏನು ನೀವು ಆಫೀಸ್ಗೆ ಏನು ಕೊಡ್ತೀರಾ ಹೆಚ್ ಎಮ್ಗಳಿಗೆ ಅದು, ಹಾಗೆಯೇ ಇನ್ನೊಂದು ಕಾಪಿ ನಿಮ್ಮ ಆಫೀಸ್ ಕಾಪಿಯಾಗಿ ತೆಗೆದುಕೊಳ್ಳಿ. ಆಫೀಸ್ ಕಾಪಿ ಅಂತಂದ್ರೆ ನಿಮ್ಮ ರೆಫರೆನ್ಸ್ಗೆ ನೀವು ಕೊಟ್ಟಿದ್ದೀರ ಅನ್ನೋದಕ್ಕೆ ಪ್ರೂಫ್ ಬೇಕಲ್ವಾ? ಎಸ್. ಸೊ ಇಷ್ಟನ್ನ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಏನಾಗುತ್ತೆ, ಸಬ್ಮಿಷನ್ ಆಗುತ್ತೆ. ಸರ್ ಅಪ್ಲಿಕೇಶನ್ ಫಾರ್ಮ್ ಅಲ್ಲೇ ತಗೋಬೇಕಾ? ಹೌದು, ಅಪ್ಲಿಕೇಶನ್ ಫಾರ್ಮ್ ಸಂಬಂಧಪಟ್ಟ ಶಾಲೆಯ ಹೆಡ್ ಮಾಸ್ಟರ್ಗಳು ಅಥವಾ ಬಿ ಇ ಒ ಅಂತ ಹೇಳಿದ್ದಾರೆ ಅವರು. ಸೊ ಹಾಗಾಗಿ ನೀವು ಅಲ್ಲಿ ಹೋಗಿ ನಾಳೆನೆ ನಿಮ್ಮ ಎಲ್ಲ ಎಸ್ ಎಸ್ ಎಲ್ ಸಿಯಿಂದ ಹಿಡ್ಕೊಂಡು ಬಿ ಎಡ್ ವರೆಗೆ ಅಥವಾ ಡಿ ಎಡ್ ವರೆಗೆ ಏನೆಲ್ಲ ಇದೆ ಅದನ್ನೆಲ್ಲ ನೀವು ಅಟ್ಯಾಚ್ಮೆಂಟ್ ಮಾಡಿ ಕೊಡಬೇಕಾಗತ್ತೆ. ಸದ್ಯಕ್ಕೆ ಜ್ಞಾಪನದಲ್ಲಿ ಏನೇನಿದೆ ಕ್ವಿಕ್ ಆಗಿ ಹೇಳ್ತೇವೆ, ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ಬೇಕು ಅನ್ನೋದನ್ನ, ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ, ಸ್ಯಾಲರಿ ಎಷ್ಟಿರುತ್ತೆ ಅದನ್ನ ನಿಮಗೆ ಹೇಳ್ತೇವೆ. ಸೊ ನೋಡ್ತಾ ಇರ್ಬೋದು, ಅತಿಥಿ ಶಿಕ್ಷಕರ ಆಯ್ಕೆಯ ಜವಾಬ್ದಾರಿ ಯಾರು ಇರುತ್ತೆ ಹಾಗಾದ್ರೆ ಸಂಬಂಧಪಟ್ಟ ಹೆಚ್ ಎಂಗಳ ಮೂಲಕವೇ ಸೆಲೆಕ್ಷನ್ ಮಾಡ್ತಾರೆ. That means the H M will be the ಈ ಸೆಲೆಕ್ಷನ್ ಅಥಾರಿಟಿ ಆಗಿರ್ತಾರೆ. ನಿಮ್ದು ಸೆಲೆಕ್ಷನ್ ಅಥಾರಿಟಿ ಯಾರು? ಸಂಬಂಧಪಟ್ಟ ಶಾಲೆಯ ಹೆಚ್ ಎಂ, ಸರಿನಾ? ಓಕೆ. ಹಾಗೇನೆ ಒಂದು ಶಾಲೆಗೆ ಎಷ್ಟು ಅಗತ್ಯ ಇರುತ್ತೆ ಅಷ್ಟು ತಗೊಳ್ಬೋದು ಅಂತ ಹೇಳಿದ್ದಾರೆ, ಸರಿನಾ? ಹೆಚ್ಚು ವಿದ್ಯಾರ್ಥಿಗಳು ಇರುವಂತಹ ಖಾಲಿ ಹುದ್ದೆಗಳಿಗೆ ಮೊದಲ ಆದ್ಯತೆಯನ್ನು ನೀಡ್ತೇವೆ. ಹಾಗೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ಆಗಲೇಬೇಕು G P S T R ಅಥವಾ ಪ್ರೈಮರಿ ಗೆಸ್ಟ್ ಟೀಚರ್ಸ್ಗೆ ಅನ್ನೋದನ್ನ ನೋಡೋದಾದ್ರೆ ನೀವೆಲ್ಲಿ ಅಪ್ಲೈ ಮಾಡಬೇಕಾಗತ್ತೆ ಅಂದ್ರೆ ಇಲ್ಲಿ ಚಾನ್ಸಸ್ ಜಾಸ್ತಿ ಇರುತ್ತೆ. ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಮಾಡಿದ್ದಾರೆ ಸರ್ಕಾರದವರು, ಅಥವಾ ಬೆಂಗಳೂರಿನ ನಿವಾಸಿಗಳು ನೀವಾಗಿದ್ರೆ ಬೆಂಗಳೂರು ಪಬ್ಲಿಕ್ ಶಾಲೆ ಅಂತ ಮಾಡಿದ್ದಾರೆ, ಅಥವಾ ಈ ಒಂದು ಬೈಲಿಂಗ್ವೆಲ್ ಆಂಗ್ಲ ಭಾಷಾ ಸರ್ಕಾರಿ ತರಗತಿಗಳು ಏನು ಇರ್ತವೆ ಪ್ರೈಮರಿ ಸ್ಕೂಲ್ ಅಥವಾ ಆದರ್ಶ ವಿದ್ಯಾಲಯಗಳು ಅಂತ ನಾವೇನ್ ಕರಿತೇವೆ, ಅಲ್ಲಿ ಹೋಗಿ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅತಿಥಿ ಶಿಕ್ಷಕರನ್ನ ಫಸ್ಟ್ ಪ್ರಿಫರೆನ್ಸ್ ಆಗಿ ಅಲ್ಲೇ ತೆಗೆದುಕೊಳ್ಳೋದ್ರಿಂದ ಸೊ ನೀವು ಸೆಲೆಕ್ಷನ್ ಆಗುವಂತ ಚಾನ್ಸಸ್ ಬಹಳ ಇರುತ್ತೆ. ಸೊ ಹಾಗಾಗಿ ಏನು ನಿಮ್ಮ ಅಕ್ಕಪಕ್ಕದ ಕರ್ನಾಟಕ ಪಬ್ಲಿಕ್ ಶಾಲೆಗಳು ಇದ್ರೆ, ಬೆಂಗಳೂರಿನ ನಿವಾಸಿಯಾಗಿದ್ರೆ ಬೆಂಗಳೂರು ಪಬ್ಲಿಕ್ ಶಾಲೆ ಇದ್ರೆ, ಅಥವಾ ನಿಮ್ಮ ಅಕ್ಕಪಕ್ಕಗಳಲ್ಲಿ ಈ ಒಂದು ಬೈಲಿಂಗ್ವೆಲ್ ಇಂಗ್ಲಿಷ್ ಮೀಡಿಯಂ ಸರ್ಕಾರದ ಶಾಲೆಗಳು ಇತ್ತು ಅಂದ್ರೆ, ಅಥವಾ ಆದರ್ಶ ಶಾಲೆಗಳು ಇತ್ತು ಅಂತಂದ್ರೆ ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ದ್ಯಾಟ್ ಎಷ್ಟು ಪೋಸ್ಟ್ಗಳಿದಾವೆ ಏನು ಅನ್ನೋದು ಆ ಹೆಡ್ ಮಾಸ್ಟರ್ ಲೆವೆಲಲ್ಲೇ ಗೊತ್ತಾಗುತ್ತೆ. ಇಲ್ಲಿ ಸದ್ಯಕ್ಕೆ ನಿಮ್ಗೆ ಎಷ್ಟು ಗೊತ್ತಾಗುತ್ತೆ, ನಿಮ್ಮ ತಾಲೂಕಲ್ಲಿ ಎಷ್ಟೆಷ್ಟು ಇದಾವೆ ಅನ್ನೋದು ಗೊತ್ತಾದ್ರೆ, ಪರ್ಟಿಕ್ಯುಲರ್ ಆಗಿ ಆ ಶಾಲೆಯಲ್ಲಿ ಎಷ್ಟಿದೆ ಅನ್ನೋದು ನಿಮ್ಗೆ ಗೊತ್ತಾಗಬೇಕಂದ್ರೆ you should contact to the H M's. Okay, ಅತಿಥಿ ಶಿಕ್ಷಕರನ್ನ ಆಯ್ಕೆ ಆಯಾ ಹುದ್ದೆಗೆ ನಿಗದಿಪಡಿಸಿರುವ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸಿ ಮೆರಿಟ್ ಮೇಲೆ ಏನ್ ಮಾಡ್ತಾರೆ, ನಿಮ್ಮನ್ನ ಸೆಲೆಕ್ಷನ್ ಮಾಡ್ಕೊಳ್ತಾರೆ. ಹೀಗಂದ್ರೇನು? ಎಕ್ಸಾಂಪಲ್, ಈಗ ಪ್ರೈಮರಿ ಟೀಚರ್ಸ್ ಪ್ರೈಮರಿ ಟೀಚರ್ಸ್ಗೆ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ I hope ನಿಮಗೆ ಗೊತ್ತಿರುತ್ತೆ ಏನ್ ಇರಬೇಕು ಅಂತೇಳಿ. ಯಾವ ಥರ G P S T R ಇರ್ಬೋದು, ಪ್ರೈಮರಿ ಟೀಚರ್ಸ್ ಇರ್ಬೋದು, ನೇರ ನೇಮಕಾತಿಗೆ ಏನೆಲ್ಲ ಗೈಡ್ಲೈನ್ಸ್ ಇದೆ ಅಲ್ವಾ, ಸೇಮ್ ಗೈಡ್ಲೈನ್ಸ್ನ ಇಲ್ಲಿ ಸಹ ಫಾಲೋ ಮಾಡಲಾಗುತ್ತೆ. ಹಾಗಾದ್ರೆ ಪ್ರೈಮರಿ ಟೀಚರ್ಸ್ಗೆ ಏನಿರ್ಬೇಕು ಸರ್? ಹಾಗಾದ್ರೆ ಪ್ರೈಮರಿ ಟೀಚರ್ಸ್ಗೆ ಬಿ ಎಡ್ ಇದ್ರೆ ನಡೆಯುತ್ತೆ, ಜೊತೆಗೆ ಡಿ ಎಡ್ ಇದ್ರೂ ನಡೆಯುತ್ತೆ. ಸೊ ಪ್ರೈಮರಿ ಟೀಚರ್ ಅಂದ್ರೆ ಎಲ್ಲಿಂದ ಎಲ್ಲಿ? ಒಂದರಿಂದ ಐದು. ಸರ್ ಇಷ್ಟೇ ಇದ್ರೆ ಸಾಕ? ನೋಡಿ, ಇದ್ರ ಜೊತೆಗೆ ಟೆಟ್ ಪೇಪರ್ ಒನ್ ಕ್ವಾಲಿಫೈ ಆಗಿರ್ಬೇಕಾಗತ್ತೆ. ಅವರಿಗೆ ಏನ್ ಮಾಡ್ತಾರೆ, ಫಸ್ಟ್ ಪ್ರಿಫರೆನ್ಸ್ ಅನ್ನ ಕೊಡಲಾಗುತ್ತೆ. TET paper one you must qualify ಅದು ಆಗಿರ್ಬೇಕಾಗತ್ತೆ. ಸೊ ಅಂತಹ ಅಭ್ಯರ್ಥಿಗಳಿಗೆ ಫಸ್ಟ್ ಪ್ರಿಫರೆನ್ಸ್ನ ಕೊಡಲಾಗುತ್ತೆ. ಓಕೆ, ಹಾಗೆ ಜಿ ಪಿ ಎಸ್ ಟಿ ಆರ್ಗೆ ಏನು ಸರ್? ನೋಡಿ, ಜಿ ಪಿ ಎಸ್ ಟಿ ಆರ್ಗೆ ಬಿ ಎಡ್ ಒನ್ಸ್ ಅಗೇನ್, ಹಾಗೆ TET paper two, B Ed ಇಲ್ಲ ಅಂತಂದ್ರೆ ಡಿಗ್ರಿ ಆಗಿರ್ಬೇಕಾಗತ್ತೆ. ಡಿಗ್ರಿ ಜೊತೆ ನಿಮ್ಮ ಡಿ ಎಡ್ ಅನ್ನ ಕಂಪ್ಲೀಷನ್ ಮಾಡ್ಕೊಂಡಿರ್ಬೇಕಾಗತ್ತೆ. Sir G P S T R ಆದ್ರೆ ಎಲ್ಲಿಂದ ಎಲ್ಲಿ ಪಾಠ ಮಾಡ್ಬೋದು? ಆರರಿಂದ ಎಂಟು ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ಬೋದು. ಅಂದ್ರೆ ಆರನೇ ತರಗತಿಯಿಂದ ಎಂಟನೇ ಕ್ಲಾಸ್ ಮಕ್ಕಳಿಗೆ ಪಾಠ ಮಾಡಬಹುದು. ಟೆಟ್ ಇರುತ್ತೆ ನೋಡಿ, ಟೆಟ್ ಪೇಪರ್ ಟು ಕ್ವಾಲಿಫೈ ಆಗಿರ್ಬೇಕಾಗತ್ತೆ. ಇದು ಏನಾಗಿರುತ್ತೆ? Education qualification. Okay, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಸ್ಯಾಲರಿ ಎಷ್ಟಿರುತ್ತೆ ಸರ್ ಇದಕ್ಕೆ? ನೋಡ್ತಾ ಇರ್ಬೋದು, ಟ್ವೆಲ್ ತೌಸಂಡ್ ರುಪೀಸ್ ನಿಮಗೆ ಹಾನರೇರಿಯಂ ಅಥವಾ ಗೌರವಧನವನ್ನ ನೀಡಲಾಗುತ್ತೆ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಒಂದ್ ವೇಳೆ ನೀವು ಸೆಲೆಕ್ಷನ್ ಆಯಿತು ಅಂತಂದ್ರೆ ಎಲ್ಲಿಯವರೆಗೆ ನಿಮ್ಮ ಒಂದು ಸರ್ವಿಸನ್ನ ತೆಗೆದುಕೊಳ್ತಾರೆ? ಹೊಸ ಶಿಕ್ಷಕರು ಬರುವವರೆಗೆ, ಅಥವಾ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ ಫಸ್ಟ್ ಪ್ಯಾರಾದಲ್ಲಿ ಖಾಯಂ ಶಿಕ್ಷಕರು ನೇಮಕ ಆಗುವವರೆಗೆ, ಅಥವಾ ಈ ಅಕಾಡೆಮಿಕ್ ಇಯರ್ ಎಂಡ್ನವರೆಗೆ, ಅಂದ್ರೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತಾರರವರೆಗೆ ನಿಮ್ಮ ಸರ್ವಿಸ್ನ ತೆಗೆದುಕೊಳ್ತಾರೆ. ಹಾಗೆ ಇದು ಬಹಳ ಇಂಪಾರ್ಟೆಂಟ್ ನೋಡಿ, ನಿಮ್ದು ಕ್ಯಾರೆಕ್ಟರ್ ಸಹ ನೋಡಲಾಗತ್ತೆ. ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳುವಾಗ ಯಾವ ತರ ಸರ್ಕಾರಿ ಎಂಪ್ಲಾಯೀಸ್ಗಳನ್ನ ತೆಗೆದುಕೊಳ್ತಾರೋ ಅದೇ ತರ ತೀವ್ರ ನಿಗಾ ವಹಿಸಿ ಉತ್ತಮ ಗುಣಮಟ್ಟದ ಹಾಗೆ ಉತ್ತಮ ನಡತೆ ಇರುವಂತಹ ಅಭ್ಯರ್ಥಿಗಳನ್ನ ಮಾತ್ರ ಏನ್ ಮಾಡ್ತಾರೆ, ಸೆಲೆಕ್ಷನ್ ಮಾಡ್ಕೋಬೇಕು ಅಂತೇಳಿ ಗೈಡ್ಲೈನ್ಸ್ ಅಲ್ಲಿ ಇದೆ. ಹಾಗೇನೆ ತಾಲೂಕು ವೈಸ್ ಏನು ಬಿ ಇ ಒ ಆಫೀಸರ್ಸ್ಗಳು ಏನಿರ್ತಾರೆ, ಸೊ ಅವರು ಈ ಒಂದು ನೇಮಕಾತಿಯ ಅಂತಿಮ ಪರಮಾಧಿಕಾರವನ್ನು ಹೊಂದಿರ್ತಾರೆ. ಸೊ I hope ನಿಮಗೆ ಪ್ರತಿಯೊಂದು ಗೊತ್ತಾಗಿದೆ, ಯಾವ ತರ ಅಪ್ಲೈ ಮಾಡಬೇಕು ಅಂತ ಹೇಳಿ ಗೊತ್ತಾಯಿತು. ಯಾವ ತರ ಅಪ್ಲೈ ಮಾಡಬೇಕು, ಸಂಬಂಧಪಟ್ಟ ಶಾಲೆಯ ಹೆಡ್ ಮಾಸ್ಟರ್ಗಳನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅವರ ಬಳಿ ಎಷ್ಟು ಹುದ್ದೆಗಳು ಇದಾವೆ ಅನ್ನೋದರ ಮಾಹಿತಿಯನ್ನು ಪಡ್ಕೊಂಡು ಅವರ ಹತ್ರನೇ ಫಾರ್ಮೆಟ್ನ ಇಸ್ಕೊಂಡು, ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ಸಂಬಂಧಪಟ್ಟ ಬಿ ಇ ಒ ಕ್ಲರ್ಕ್ಗಳೇನಿರ್ತಾರೆ ನಿಮ್ಮ ಏನು ವಲಯದ ಬಿ ಇ ಒಗಳು, ಅಲ್ಲಿ ನಿಮಗೆ ಈ ಪ್ರೈಮರಿ ಹಾಗೆ ಜಿ ಪಿ ಎಸ್ ಟಿ ಆರ್ನ ಅರ್ಜಿ ಫಾರ್ಮ್ಗಳು ಸಿಗ್ತವೆ ಗೆಸ್ಟ್ ಟೀಚರ್ಸ್ದು. ತೆಗೆದುಕೊಂಡು ನೀಟಾಗಿ ತುಂಬಿ ಸರಿನಾ? ನೀವು ಅಲ್ಲಿ ಸಲ್ಲಿಸಿದ್ದೇ ಆಗಿದ್ರೆ ಹಾಗೆ ನಿಮ್ಮ ಎಲ್ಲ ಮೊಬೈಲ್ ನಂಬರ್, ಕಾಂಟ್ಯಾಕ್ಟ್ ಎಲ್ಲವನ್ನು ಕೊಡಬೇಕಾಗತ್ತೆ. ಸೊ that selection ಆಯಿತು ಅಂತಂದ್ರೆ ನಿಮಗೆ ಅವರು ಅಪ್ಡೇಟ್ ಅನ್ನ ಮಾಡ್ತಾರೆ. ಎಸ್, ಸೆಲೆಕ್ಷನ್ ಅಥಾರಿಟಿ ಯಾರಾಗಿರ್ತಾರೆ? ಸಂಬಂಧಪಟ್ಟ ಶಾಲೆಯ ಹೆಡ್ ಮಾಸ್ಟರ್ಗಳಾಗಿರ್ತಾರೆ. ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಸರ್ ಸಿ ಇ ಟಿ ಅಥವಾ ಡೆಮೋ ಏನಾದರೂ ಇದೆನಾ ಇದಕ್ಕೆ ಅಂತೇಳಿ. ಯಾವುದೇ ರೀತಿ ಡೆಮೋ ಇರೋದಿಲ್ಲ, ಪ್ಯೂರ್ಲಿ ಮೆರಿಟ್ ಬೇಸ್ಡ್. ಮೆರಿಟ್ ಅಂತಂದ್ರೆ ನಿಮ್ಮ ಡಿಗ್ರಿ, ಬಿ ಎಡ್, ಹಾಗೆ ಡಿಗ್ರಿ ಡಿ ಎಡ್, ಹಾಗೆ ನಿಮ್ಮ diploma in education after P U C primary ಟೀಚರ್ಸ್ಗೆ. So ಇಷ್ಟನ್ನ ನೋಡಿ ಏನು ಮಾಡ್ತಾರೆ, ಸೆಲೆಕ್ಷನ್ ಅನ್ನ ಮಾಡ್ತಾರೆ. ಒಂದ್ ವೇಳೆ ಒಂದಕ್ಕಿಂತ ಹೆಚ್ಚು ಅರ್ಜಿಗಳು ಬಂತು ಅಂದ್ರೆ ಅವರು ಜಾಸ್ತಿ ಯಾರ್ದು ಮೆರಿಟ್ ಇರುತ್ತೆ ಆ ಮೆರಿಟ್ನ ನೋಡಿಕೊಂಡು, ಸೀನಿಯಾರಿಟಿ ನೋಡಿಕೊಂಡು ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಹಾಗೆ ಈ ಹುದ್ದೆಗೆ ಸಂಬಂಧಪಟ್ಟಂತೆ ಏನೇ ನಿಮ್ಮ ಡೌಟ್ ಇದ್ರೆ you can ask in the comment section, we try to answer ಅಂತ ಹೇಳ್ತಾ, ಈ ಡೀಟೇಲ್ ಆಗಿರುವಂತಹ ಪಿ ಡಿ ಎಫ್ ನಿಮಗೆ ಬೇಕಾಗಿತ್ತು ಅನ್ನೋದಾದ್ರೆ ನಮ್ಮ ಚಾನಲಲ್ಲಿ, ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಪಿ ಡಿ ಎಫ್ ನೋಡೋಕೆ ಸಿಗುತ್ತೆ. ಸೊ ಒಟ್ಟಾರೆಯಾಗಿ G P S T R ಹಾಗೆ primary P R T teachers ಎಷ್ಟು ಹುದ್ದೆ ಇದಾವೆ ಈಗ ಸದ್ಯಕ್ಕೆ? Thirty four thousand twenty seven in the first phase ಅಂತ ಹೇಳ್ತಿದ್ದಾರೆ, ಮೊದಲ ಹಂತದಲ್ಲಿ. ಸರಿನಾ ಫ್ರೆಂಡ್ಸ್? ಸೊ ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಅನಲೈಸಿಸ್ ರಿಗಾರ್ಡಿಂಗ್ the ಜ್ಞಾಪನ ಅಥವಾ ಸರ್ಕ್ಯುಲರ್ ಅಂತ ನಾವೇನು ಹೇಳ್ತೇವೆ ಇದರ ಬಗ್ಗೆ. Thank you for listening. I wish you all the best. God bless you all.